ಇದು ನಮ್ಮನೇಲೆ ಹುಟ್ಟಿ ಇದು ಮಾಡಿರೋದು ಇದು ಕರು. ಇದು ಹೆಚ್ಚು ಕಮ್ಮಿ ಒಂದು ಏಳರಿಂದ ಎಂಟು ಕರು ಹಾಕಿದೆ ಇದು.
ಹ್ಮ್ ಅದು
ಮಾಮೂಲಿ ಜರ್ಸಿ ಅಂದ್ರೆ ಈ ಹಳ್ಳಿ ಕರ್ದು ಬ್ರೀಡ್ ಬರುತ್ತಲ್ಲ, ಮಾಮೂಲಿ ಎಚ್ ಎಫ್ ಎಸ್ ಗೆ ನಾಟಿ ಹಸು ಬ್ರೀಡ್ ಮಾಡಿರೋದು ಇದು.
ಹ್ಮ್
ಇದು ಅಷ್ಟೇ ಮನೇಲಿ ಹಾಕಿದೆ, ಮನೇಲಿ ಇದ್ದಿದೆ ಕರು ಅಂದ್ಬಿಟ್ಟಿದು.
ಹ್ಮ್
ಇದು ಎಚ್ ಎಫ್, ಇದು ಮನೇಲಿ ಇದ್ದಿದೆ ಜರ್ಸಿ ಇದು.
ಹ್ಮ್
ಇದು ಎಚ್ ಎಫ್ ಜರ್ಸಿ ಮಿಕ್ಸ್ ಇದು, ಮಿಕ್ಸ್ ಬ್ರೀಡ್ ಇದು.
ಹ್ಮ್
ಇದು ಫಸ್ಟ್ ಮನೆಯಲ್ಲಿ ನಮ್ಮ ಪ್ರಪ್ರಥಮ ಮನೇಲಿ ಇದ್ದಿದ್ದು ಹಸು ಇದೇನೆ, ಆವಾಗ್ಲಿಂದ ಮಾಡಿಕೊಂಡಿದ್ದೇವೆ ಇದು.
ಅಂದ್ರೆ ಅವಾಗ್ಲಿಂದ ಮಡಿಕೊಂಡಿದ್ದೀರ ನೀವು?
ಇದು ಎಚ್ ಎಫ್ ಹಸು, ಇವಾಗ ಸ್ವಲ್ಪ ವಯಸ್ಸಾಗಿದೆ ಅದಕ್ಕೆ ಅದಕ್ಕೆ ಇದು ಮತ್ತೆ ಫಾರ್ಮಲ್ಲಿ ಪರ್ಚೇಸ್ ಮಾಡಿದೆ ಕನ್ಪಟ್ಟೆ ಇದು ಹಸು.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ ಈ ಬ್ಯಾಚ್ ಅಲ್ಲಿ ಇರೋಲ್ಲ ಇಷ್ಟವೆಲ್ಲ ಎಚ್ ಎಫ್ ಎಸ್ಗಳೇ ಇವು. ಹಾಲು ಹಾಲು ಬ್ಲಾಕ್ ಇವೆಲ್ಲ ಎಚ್ ಎಫ್ ಇದು.
ಎಲ್ಲ ಎಚ್ ಎಫ್ ಎಸ್. ಹ್ಮ್ ಜೆರ್ಸಿ
ಇದು ಒಂದು ಜರ್ಸಿ ನೋಡಿ ಇದು. ಮತ್ತೆ ಈ ಬ್ಯಾಚ್ ಅಲ್ಲಿ ಇದು ಅದು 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 ಕರುಗಳು.
ಒಂದು ಹಸು ಎಲ್ಲ ಒಂದು ಕೋಟಿ ಆಗಿದೆ. ಒಂದು ಟೈಮ್ ಒಂದು ಎಂಬತ್ತು ಲೀಟ್ರು, ಒಂದು ದಿವ್ಸಕ್ಕೆ ಇಪ್ಪತ್ತೈದು ಕೆ ಜಿ.
ಒಂದು ಒನ್ ಟೈಮ್.
ಮತ್ತು ಬೇರೆ ತಿಂಡಿ ಫೀಡ್ಸು ಒಂದು ಹಸಿಗೆ ನಾಲ್ಕು ಕೆ ಜಿಯಿಂದ ಮೂರು ಕೆ ಜಿ, ಯಾವ ಹೆಚ್ಚಿಗೆ ಹಾಲು ಕೊಡ್ತಾವೆ ನಾಲ್ಕು ಕೆ ಜಿ, ಕಡಿಮೆ ಇರೋಕ್ಕೆ ಮೂರು ಕೆ ಜಿ, ಎರಡೂವರೆ ಕೆ ಜಿ, ಮೂರು ಕೆ ಜಿ.
ಹ್ಮ್
ಬೈರೇಗೌಡ,
ಹ್ಮ್
ನಾಗಮಂಗಲ ತಾಲೂಕು, ಒಣಕೆರೆ ಹೋಬಳಿ, ಮಂಡ್ಯ ಡಿಸ್ಟಿಕ್ಕು, ಮಲ್ನಾಯಕನಹಳ್ಳಿ.
ಹ್ಮ್ ಸರ್, ಒಟ್ಟು ಎಷ್ಟು ಹಸುಗಳಿವೆ ಈಗ?
ಮೂವತ್ತಾರು ಹಸು ಇದೆ.
ಯಾವ್ಯಾವಿವೆ?
ಎಚ್ ಎಫ್ ಇದೆ, ಜೆರ್ಸಿ ಇದೆ, ರೆಡ್ ಎನ್ ಇದೆ, ಆಲ್ ಬ್ಲಾಕ್ ಇದೆ.
ಹ್ಮ್ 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 ಒಟ್ಟು ಎಷ್ಟಿದೆ ಅಂದ್ರೆ?
ಮೂವತ್ತಾರು
ಮೂವತ್ತಾರು. ಇನ್ನು ಫ್ಯೂಚರ್ಲಿ ಎಷ್ಟು ಜಾಸ್ತಿ ಮಾಡಬೇಕು ಅಂತ ಏನಾದ್ರು ಪ್ಲ್ಯಾನ್ ಇದೆಯಾ?
ಇದೆ ಇದೆ.
ಎಷ್ಟು ಮಾಡಬೇಕು ಅಂದ್ಕೊಂಡಿದ್ದೀರಾ?
ಒಂದು ಐವತ್ತು ಹಸು.
ಐವತ್ತು ಹಸು. ಸರ್, ಇದು ಎಷ್ಟು ಜಾಗ ಬರುತ್ತೆ? ಜಾಗ ಸ್ಕ್ವೇರ್ ಫೀಟ್ ಎಲ್ಲ ಎಷ್ಟಿದೆ?
ಇದು ಈಗ ಮಾಡಿರೋದ, ಈಗ ಮಾಡಿರೋದು ಒಂದು ಒಂದು ಎಕರೆ ಬರ್ತದೆ.
ಹ್ಮ್ ಒಂದು ಎಕರೆ. ಸರ್, ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದೀರಾ ಸುತ್ತ ಈ ಮೇ- ಮತ್ತೆ ಶೆಡ್ಡು ಈ ಸುತ್ತ ಎಲ್ಲ?
ಇದೆಲ್ಲ ಒಂದು ಹಸು ಎಲ್ಲ ಒಂದು ಕೋಟಿ ಆಗಿದೆ.
ಒಂದು ಕೋಟಿ. ಸರ್, ಏನು ಲೋನ್ ಮಾಡಿಸಿದ್ದೋ ಇಲ್ಲಾಂದ್ರೆ ಓನು?
ಓನ್ ಇದರಲ್ಲೇ ಇದೆ, ಲೋನ್ ಮಾಡಿಸ್ಬೇಕು.
ಹ್ಮ್ ಸರ್, ಈಗ ಹಸುಗಳ ಬರೋದಾದ್ರೆ ಸರ್, ಬೆಳಗ್ಗೆ ಇದ್ರದ್ದು ದಿನನಿತ್ಯದ ಕಾರ್ಯಗಳು ಯಾವ ಥರ ಇರುತ್ತೆ? ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀರಾ, ಎಷ್ಟೊತ್ತಿಗೆ ಕ್ಲೀನಿಂಗ್ ಇರುತ್ತೆ, ಅವೆಲ್ಲ ಒಂಚೂರು ಹೇಳಿ.
ಬೆಳಗ್ಗೆ ನಾಲ್ಕು ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತೀವ. ನಾಲ್ಕು ಗಂಟೆಯಿಂದ ಶುರು ಮಾಡಿದ್ರೆ ಒಂದು ಆರೂವರೆ ಅಷ್ಟರಲ್ಲಿ ಕ್ಲೋಸ್ ಮಾಡ್ತೀವಿ.
ಹ್ಮ್
ಹಾಲೆಲ್ಲ ಕರ್ದು.
ಆಮೇಲೆ ಇನ್ನು ಎಲ್ಲ ಮೇಯಕ್ಕೆ ಬಿಟ್ಬಿಡ್ತೀರಾ? ಅಂದರೆ ಕಟ್ಟಾಕಲ್ಲ, ಔಟ್ ಸೈಡಿಗೆ ಬಿಟ್ಬಿಡ್ತೀರಾ?
ಮೇಯಕ್ಕೆ ಆರು ಗಂಟೆ ಮೇವು ಹಾಕಿ ತಿಂಡಿ ಹಾಕಿ ಬಿಟ್ಬಿಡ್ತೀವಿ ಎಲ್ಲಾನು.
ಹ್ಞೂ ಇನ್ನು ಮತ್ತೆ ಸಂಜೆ ಎಷ್ಟೊತ್ತಿಗೆ ಕಟ್ತೀರಾ ಹಾಲು ಕರಿಯೋಕ್ಕೆ?
ಈಗ ಅದನ್ನ ನಾಲ್ಕುವರೆಗೆ ಕಟ್ಟಾಕ್ತೀವಿ, ಆರೂವರೆ ಅಷ್ಟರಲ್ಲಿ ಕ್ಲೋಸ್ ಮಾಡ್ತೀವಿ.
ಹ್ಞೂ
ತಿರ್ಗಾ ಮೇವು ಹಾಕಿ ಬಿಟ್ಟು ಎಂಟು ಗಂಟೆ ಬಿಟ್ಬಿಡ್ತೀವಿ.
ಹ್ಞೂ
ಇನ್ನು ಬೆಳಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆ ಕಟ್ಟಾಕ್ತೀವಿ.
ಅಂದರೆ ನೈಟ್ ಎಲ್ಲ ಓಡಾಡ್ತಿರುತ್ತೆ, ಯಾವುದು ಕಟ್ಟಾಕೋದು ಏನಿಲ್ಲ,
ಒಡ ಯಾವ ಏನಿಲ್ಲ, ಎಲ್ಲ ಬಿಟ್ಬಿಡೋದು.
ಎಲ್ಲ ಮಿಷಿನಲ್ಲಿ ಹಾಲು ಕರಿತಾ ಇದ್ದೀರಾ ಸರ್ ಈಗ?
ಮಿಷಿನಲ್ಲಿ ಹಾಲು ಕರಿಯೋದು.
ಹ್ಞೂ ಎಷ್ಟೊತ್ತಾಗ್ಬೋದು ಇಷ್ಟು ಹಸು ಹಾಲು ಕರಿಯೋದು ನಿಮಗೆ?
ಏನು ಈಗ ಐದು ಗಂಟೆ ಸ್ಟಾರ್ಟ್ ಮಾಡ್ತೀವಿ, ಇದು ಒಂದು ಗಂಟೆ ಒಳಗೆ ಎಲ್ಲ ಮುಗೀತದೆ.
ಹ್ಞೂ ಎಲ್ಲ ಒಂದು ಗಂಟೆ.
ಹ್ಞೂ
ಒಂದು ಹಸುಗೆ ಹಾಲು ಕರಿತೀನಿ ಅಂದರೆ ಮಿನಿಮಮ್ ಒಂದು ಹತ್ತು ಲೀಟ್ರ್ ಹಾಲು ಕೊಡ್ತಾ ಇದೆ ಅನ್ಕೊಳ್ಳೋಣ, ಎಷ್ಟೊತ್ತು ಬೇಕಾಗ್ಬೋದು ಮಿಷಿನಲ್ಲಿ ಕರಿಯೋಕ್ಕೆ?
ಹ್ಞೂ ಮಿಷಿನ್ ಒಂದು ಐದು ನಿಮಿಷ ಹತ್ತು ನಿಮಿಷದೊಳಗೆ ಆಗ್ತದೆ,
ಹ್ಞೂ ಇನ್ನು ಸಂಜೆ ಅಷ್ಟೊತ್ತಿಗೆ ಕಟ್ಟಾಕ್ಬಿಟ್ಟು ಮತ್ತೆ ಬಿಟ್ಬಿಡ್ತೀರಾ ಸರ್?
ಬಿಟ್ಬಿಡ್ತೀವಿ.
ಈಗ ಫುಡ್ ಎಲ್ಲ ಯಾವ ಥರ ಕೊಡ್ತಾ ಇದ್ದೀರಾ, ಏನೇನು ಕೊಡ್ತಾ ಇದ್ದೀರಾ ಆಹಾರನ?
ಫುಡ್ಡು ಅಳ್ಜೋಳದ್ದು ಕಡ್ಡಿ ಮಿಷಿನ್ ಹೊಡೆದೆ, ರಾಗಿ ಹುಲ್ಲು ಒಣಹುಲ್ಲು, ಫೀಡ್ಸು, ಹಿಂಡಿ
ಹ್ಞೂ ಹ್ಞೂ ಹ್ಞೂ
ಹಾಕ್ತೀವಿ.
ಎಷ್ಟು ಟೈಮ್ ಕೊಡ್ತಾ ಇದ್ದೀರಾ ಈಗ?
ಎರಡು ಟೈಮೆ, ಬೆಳಗ್ಗೆ ಎರಡು ಟೈಮು, ಸಂಜೆ ಒಂದು ಟೈಮು.
ಬೆಳಗ್ಗೆ ಒಂದು ಟೈಮು. ಎಷ್ಟೆಷ್ಟು ಒಂದೊಂದು ಹಸುಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗುತ್ತೆ
ಒಂದು ಹಸಿಗೆ ಮೇವು ಒಂದು ಇಪ್ಪತ್ತೈದು ಕೆ ಜಿ ಕೊಡಬೇಕು ಒಂದು ಹಸಿಗೆ, ಒಂದು ದಿವಸಕ್ಕೆ ಒಂದು ದಿವ್ಸಕ್ಕೆ ಇಪ್ಪತ್ತೈದು ಕೆ ಜಿ.
ಒಂದು ಹಸುಗೆ? ಅಂದರೆ ಪರ್ ಡೇಗೆ ಒಂದು ದಿವಸಕ್ಕೆ? ಹ್ಞೂ
ಮತ್ತು ಬೇರೆ ತಿಂಡಿ ಫೀಡ್ಸು ಒಂದು ಹಸಿಗೆ ನಾಲ್ಕು ಕೆ ಜಿಯಿಂದ ಮೂರು ಕೆ ಜಿ, ಯಾವ ಹೆಚ್ಚಿಗೆ ಹಾಲು ಕೊಡ್ತಾವೆ ನಾಲ್ಕು ಕೆ ಜಿ, ಕಡಿಮೆ ಇರೋಕ್ಕೆ ಮೂರು ಕೆ ಜಿ, ಎರಡೂವರೆ ಕೆ ಜಿ, ಮೂರು ಕೆ ಜಿ ಕೊಡಬೇಕಾಗ್ತದೆ.
ಹ್ಞೂ ಕೊಡ್ತಾ ಇದ್ದೀರಾ ಸರ್. ಈಗ ಇಷ್ಟು ಮಾಡಿದ್ದೀರಲ್ಲ, ಎಲ್ಲೆಲ್ಲಿಂದ ತಂದಿದ್ದು, ಯಾವ ಕಡೆ ಎಲ್ಲ ಪ್ರದೇಶದಿಂದ ತಂದಿದ್ದೀರಿ?
ಇವೆಲ್ಲ ಇಲ್ಲಿ ಹಾಸನದ ಹತ್ರ.
ಹಾಸನ ಹತ್ರ. ಸರ್, ಒಂದು ಒಳ್ಳೆ ಹಸು ಎಚ್ ಎಫ್ ಹಸು ತರ್ತೀನಿ ಅಂದರೆ ಒಳ್ಳೆ ಹಾಲು ಕೊಡೋ ಅಂಥದ್ದು ಎಷ್ಟು ಬೀಳುತ್ತೆ?
ಅದು ಒಳ್ಳೆ ಹಾಲು ಕೊಡುವಂದ್ರೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಇದಿದೆ ಇವಾಗ.
ಹ್ಞೂ ಸರ್, ಈಗ ಮಾರ್ಕೆಟಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ ಬೆಲೆ ಹಾಲಿಗೆ?
ಹಾಲು ನಮಗೆ ನಂದಿನಿ ಮೂವತ್ತೊಂದು ರೂಪಾಯಿ ಇಪ್ಪತ್ತು ಪೈಸೆ ಹಾಕ್ತಾ ಇದ್ದಾರೆ.
ಈಗ ನಂದಿನಿಗೆ ಹಾಕ್ತಾ ಇದ್ದೀರಾ ನೀವು?
ನಂದಿನಿ ಅದು ಇಲ್ಲ, ನಂದಿನಿಗೆ ಆಗ್ತಾ ಇಲ್ಲ, ಗೋಕು ಇದಕ್ಕೆ ಹಾಕ್ತಾ ಇದೀವಿ, ಅಕ್ಷಯಕಲ್ಪ.
ಅಕ್ಷಯ ಕಲ್ಪನ? ಹ್ಞೂ ಅಕ್ಷಯ ಕಲ್ಪಕ್ಕೆ ಹಾಕ್ತಾ ಇದ್ದೀರಾ. ಹ್ಞೂ ಸರ್, ಇನ್ನು ಈಗ ಗಬ್ಬ ಆಗೋ ಟೈಮಲ್ಲಿ ಆ ಹಸುಗಳನ್ನ ಯಾವ ಥರ ಆರೈಕೆ ಮಾಡಬೇಕಾಗುತ್ತೆ ನಾವು?
ಅದೇನೆ ಅವಕ್ಕೆ ತಿಂಡಿ ಮೇವು ಕೊಟ್ಕೊಂಡು ಆರೈಕೆ ಮಾಡ್ಕೋಬೇಕು.
ಹ್ಞೂ ಇನ್ನು ಕರು ಹಾಕಿರೋ ಟೈಮಲ್ಲಿ?
ಅವು ಅವಾಗಲೂ ಅಷ್ಟೇ ಆರೋಗ್ಯ ನೋಡಿಕೊಂಡ್ರೆ ನಮಗೆ ಅನುಕೂಲ ಇರ್ತದೆ.
ಹ್ಞೂ ಅಂದರೆ ಕರುನ ಏನಾದ್ರು ಸಪ್ರೇಟ್ ಮಾಡ್ತೀರಾ?
ಆರೋಗ್ಯ ನೋಡ್ಕೊಂಡು ಕರು ಸಪ್ರೇಟ್ ಮಾಡಬೇಕು.
ಹ್ಞೂ
ಇದೊಂದು ಇದ್ರೊಳಗೆ ಅವು ಬೇರೆ ಸಪ್ರೇಟ್ ಇಟ್ಕೋಬೇಕು. ಅವಕ್ಕೆ ಹಾಲು ಇಲ್ಲಿಂದ ತಗೊಂಡೋಗಿ ಹಾಲು ಕೊಡ್ಬೇಕು ಅವಕ್ಕೆ.
ಹ್ಞೂ
ಇಲ್ಲಿ ಹಸುನ ಹತ್ರ ಬಿಡಲ್ಲ ಅವು. ಹಸು ಕರು ಹಾಕಿದ್ಮೇಲೆ ಅದನ್ನ ಸಪ್ರೇಟ್ ಇಡಬೇಕು.
ಸರ್, ಈಗ ಕಾಯಿಲೆ ಮಾತಾಡೋದಾದ್ರೆ ಯಾವ್ಯಾವ ಕಾಯಿಲೆ ಬರ್ಬೋದು ಇವಕ್ಕೆ? ಕಾಯಿಲೆ ಬಂದಾಗ ನೀವೇ ಮೆಡಿಸಿನ್ ಮಾಡ್ತಾ ಇದ್ದೀರೋ ಅಥವಾ ಡಾಕ್ಟರ್ ಏನಾದ್ರು?
ಇಲ್ಲ, ಡಾಕ್ಟ್ರು ಡಾಕ್ಟ್ರು ಬರ್ತಾರೆ, ಡಾಕ್ಟ್ರು ಬರ್ತಾರೆ.
ಡಾಕ್ಟ್ರು ಬರ್ತಾರೆ. ಯಾವ್ಯಾವ ಕಾಯಿಲೆ ಬರ್ಬೋದು ಸರ್ ಬಂದ್ರೆ ಈಗ?
ಅದೇನೆ ಈ ಜ ಇದು ಕಾಲದು ಇದು ಕಾಲ ಬರ್ತದೆ,
ಹ್ಞೂ
ಆಮೇಲೆ ಮತ್ತೆ ಯಾವ ಈ ಸಣ್ಣ ಪುಟ್ಟ ಇದ್ದೇ ಇರ್ತವೆ.
ಹ್ಮ್
ಅಂದ್ರೆ ಡಾಕ್ಟ್ರು ಜರ್ಸೂರ್ ಕಾಯಿಲೆ ಅಂತ ಬರ್ತದೆ, ಅದಕ್ಕೆ ನೋಡ್ಕೋಬೇಕು.
ಹ್ಮ್ ಸರ್, ಈಗ ಹಸುಗಳನ್ನ ಸೆಲೆಕ್ಷನ್ ಮಾಡ್ಬೇಕು ಅಂದ್ರೆ ಮೇನ್ ಇಂಪಾರ್ಟೆಂಟ್ ಏನ್ ನೋಡ್ಬೇಕಾಗುತ್ತೆ ಹಸುನಲ್ಲಿ?
ಹಸು ನೋಡ್ಬೇಕಂದ್ರೆ ಅದು ಜಾತಿ ಏನಿದೆ, ಅದು ಎಷ್ಟು ಇದಾಗ್ತಾ ಇದೆ, ಹಲ್ಲು ಎಷ್ಟಿದೆ, ಕರುನ ಪಡ್ಡೆನ, ಅದೇನು ಹಾಲು ಎಷ್ಟು ಕೊಡ್ತದೆ ಅದ್ರ ಮೇಲೆ ಡಿಫ್ರೆನ್ಸ್ ಮಾಡಿ ನೋಡ್ಕೋಬೇಕು.
ಹ್ಮ್ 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 ಸರ್, ಈಗ ಬೇಸಿಗೆ ಕಾಲ ಇರೋದ್ರಿಂದ ಮೇವು ಸ್ವಲ್ಪ ಸಾಲ್ಟೇಜ್ ಆಗ್ಬೋದು.
ಸಾಲ್ಟೇಜ್ ಆಗ್ತದೆ.
ಅಂದ್ರೆ ಎಷ್ಟು ಪ ಈಗ ಮೇವೆಲ್ಲ ಯಾವ ತರ ಹೊಂದ್ತಾ ಇದ್ದೀರಾ ನೀವು? ನಿಮ್ದೇ ಓನ್ ಪ್ರಾಪರ್ಟಿ ಬೆಳೀತಾ ಇದ್ದೀರಾ?
ನಮ್ದು ಹಾಕೊಂಡಿದ್ವಿ ಸ್ವಲ್ಪ ಸ್ವಲ್ಪ ಹೊರಗಡೆಯಿಂದ.
ಹ್ಮ್ ಹ್ಮ್ ಹ್ಮ್
ಇವಾಗ ಮಳೆಗಾಲ ಕಡಿಮೆ ಇದೆಯಲ್ಲ, ನಮ್ಗೆ ಮೇವು ನೀರಿಂದು ಸ್ವಲ್ಪ ಕಡಿಮೆ ಇದೆ, ಅದರಿಂದ ಸ್ವಲ್ಪ ಹೊರಗಡೆನೂ ಇದು ಪರ್ಚೇಸ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಎಲ್ಲ ಮೇವೆಲ್ಲ ಉತ್ಪ ಚೆನ್ನಾಗಿದೆಯಾ ಸರ್?
ಇದೆ ಇದೆ ಈಗ.
ಹ್ಮ್ ಸರಿನಾ, ನಾವು ಖರ್ಚು ವೆಚ್ಚದ ಬಗ್ಗೆ ಮಾತಾಡಿದ್ರೆ ಪರ್ ಡೇಗೆ ಎಷ್ಟು ಖರ್ಚು ಬರುತ್ತೆ? ಈಗ ಒಟ್ಟು ಮೂವತ್ನಾಲ್ಕು ಹಸು ಇದೆ ಅಂದ್ರೆ ಎಲ್ಲ ಹಾಲು ಕೊಡ್ತಾರ ಹಸುನ?
ಇಲ್ಲ ಇಲ್ಲ ಇಲ್ಲ, ಒಂದು ಹನ್ನೆರಡು ಹಸು ಹಾಲು ಕೊಡ್ತಾ ಇದೆ.
ಎಷ್ಟು ಹಾಲು ಕೊಡ್ತಾ ಇದೆ ಈಗ? ಹನ್ನೆರಡು ಹಸು ಹಾಲು. ಸರ್, ಹೈಯೆಸ್ಟ್ ಈಗ ಕೊಡ್ತಾರ ಅಂತದ್ದು ಎಷ್ಟು ಲೀಟರ್ ಕೊಡ್ತಾ ಇದೆ ಒಂದು ಹಸು?
ಅವು ಹತ್ತು ಲೀಟ್ರ್ ಕೊಡೋವಿದ್ದಾವೆ, ಎಂಟು ಲೀಟ್ರು, ಆರು ಲೀಟ್ರು,
ಹ್ಮ್ ಹ್ಮ್ ಅಂದ್ರೆ ಹೈಯೆಸ್ಟ್ ಕೊಡ್ತಾರ ಅಂತದ್ದು ಹತ್ತು ಲೀಟರ್ ಇದೆ.
ಹತ್ತು ಲೀಟ್ರ್ ಇದೆ.
ಸರ್, ಈಗ ನೀವು ಮಿಷಿನಲ್ಲಿ ಕರಿತೀನಿ ಅಂತ ಹೇಳಿದ್ರಿ ಹಾಲನ್ನ, ಒಬ್ಬೊಬ್ರು ಹೇಳ್ತಾರೆ ಮಿಷಿನಲ್ಲಿ ಕರಿಬೇಕಾದ್ರೆ ರಕ್ತನೂ ಸೇರಿಸಿ ಎಳೆದ್ ಬಿಡುತ್ತೆ ಆ ಥರ ಮಾಹಿತಿ.
ಏ ಸುಳ್ಳು ಅದು, ರಕ್ತ ಏನು ಬರೋಲ್ಲ.
ಹ್ಮ್
ಅದನ್ನ ಅಂದ್ರ ನೋಡ್ಕೊಂತ ಇರ್ಬೇಕಷ್ಟೇ. ಈಗ ಹಾಲು ಬರ್ತಾ ಇದೆಯಾ ಸ್ಟಾಪ್ ಆಯ್ತು, ಈಗ ತೀರೋದ್ಮೇಲೆ ಸ್ಟಾಪ್ ಆಗಿರ್ತಲ್ವಾ, ಅದು ಸುಮ್ಮನೆ ಈಗ್ತಾ ಇದ್ರೆ ಹಸು ಇದಾಗ್ತಾ ಇರ್ತದೆ.
ಹ್ಮ್ ಹ್ಮ್
ಹಾಲು ಬರ್ತಾ ಇದೆಯಾ ಇಲ್ಲೋ ನೋಡ್ಕೋಬೇಕು ಅದನ್ನ. ರಕ್ತ ಬರೋ ಸುಳ್ಳು ಅದು. ನಾವು ಕೈ ಕರಿಯೋದ್ಕಿಂತ ಅದು ಈಜಿ ಕೆಲಸ ಅದು.
ಹ್ಮ್
ಈಗ ನಾವು ಕೈಲಿ ಎಷ್ಟು ಬೇಕು ಶಕ್ತಿ ಎಲ್ಲ ಬಿಟ್ಟು ಹಿಂಡ್ತಾ ಇರ್ತೀವಿ, ಅವಕ್ಕೆ ನೋವು ಆಗ್ತಾ ಇರ್ತದೆ. ಅದೇನಿಲ್ಲ, ಅದು ಒಂದು ಇದ್ರಲ್ಲಿ ಬರ್ತಾ ಇರ್ತದೆ. ಅದು ಆ ಥರ ಏನ್ ಜಾಸ್ತಿ ನಮ್ಮಷ್ಟು ಶಕ್ತಿ ಬಿಟ್ಟು ಎಳೆಯಲ್ಲ ಅದು. ಮಿನಿಮಮ್ ಆಗಿ ಅದ್ರ ಎಷ್ಟು ಇದಿದೆ ಅದನ್ನ ಮಾಡ್ತಾ ಇರ್ತದೆ. ಈ ನಾವು ಕೈಲಿ ಎಳಿಬೇಕಂದ್ರೆ ಏನೀಗ ಹಾಲು ಬರ್ಲಿ ಅಂತ ಜಾಸ್ತಿ ಪ್ರೆಸ್ ಮಾಡಿರ್ತೀವಿ, ಅವಾಗ ಒತ್ತಡ ಇರ್ತದೆ ಅವಕ್ಕೆ.
ಹ್ಮ್
ಇದು ಮಿಷಿನಲ್ಲಿ ಒತ್ತಡ ಏನಿರಲ್ಲ, ಅದು ನಾರ್ಮಲ್ ಆಗಿ ಬರ್ತಾ ಇರ್ತದೆ. ಹಾಲು ಖಾಲಿ ಆಗ್ತಾ ಇಲ್ವಾ ಅದು ನೋಡ್ಕೊಂಡು ನಾವು ಇದು ಮಾಡ್ಕೋಬೇಕು.
ಎಷ್ಟು ಎಚ್ ಪಿ ಸರ್ ಮಿಷಿನ್ ಅದು ಹಾಲ್ದು?
ಆರ್ ಎಷ್ಟು ಎಚ್ ಪಿ? ಒಂದೂವರೆ ಎಚ್ ಪಿ.
ಒಂದೂವರೆ ಎಚ್ ಪಿ. ಅಂದರೆ ಕಾಸ್ಟು ಎಷ್ಟಾಗಿದೆ ಸರ್ ಅದು?
ಅದು ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ. ಅಂದರೆ ಕೃಷಿ ಇಲಾಖೆ ತಂದಿದ್ದು, ನೀವು ಓನ್ ಆಗಿ ತಂದಿದ್ದು?
ಓನ್ ಆಗಿ ತಂದಿರೋದು,
ಹ್ಮ್ ಸರ್, ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ಈಗ ಮಾಮೂಲಿ ಫಸ್ಟು ಯಾವ ಥರ ಹಸು ಸಾಕಾಣಿಕೆ ಮಾಡ್ತಾ ಇದ್ರು ಅಂದ್ರೆ ಕಟ್ಟಾಕಿ ಮೇಯಿಸ್ತಾ ಇದ್ರು.
ಮೇಯಿಸ್ತಾ ಇದ್ದು
ಈಗ ಏನ್ ಮಾಡ್ತಾ ಅಂದ್ರೆ ಒಂಥರ ಪೆಡಾಕ್ ಸಿಸ್ಟಮ್ ಅಲ್ಲಿ ಎಲ್ಲ ಹೊಸದಾಗಿ ಮಾಡ್ತಾ ಇದ್ದಾರೆ.
ಹೊಸ್ದಾಗಿ ಮಾಡ್ತಾ ಇರೋದು ಇದು.
ಏನು ವ್ಯತ್ಯಾಸ ಆಗ್ಬೋದು? ನಾವು ಆಚೆ ಕಡೆ ಹೊರಗಡೆ ಮೇಯಕ್ ಬಿಡಕ್ಕಿಂತನೂ ಇಲ್ಲಿ ಏನ್ ವ್ಯತ್ಯಾಸ ಆಗುತ್ತೆ?
ಅದು ಅದು ರಿಸ್ ಅದು ರಿಸ್ಕ್ ಇರ್ತದೆ.
ಹ್ಮ್
ಈಗೆಲ್ಲಾನು ಹೊರಗಡೆ ಕಟ್ಕೊಂಡೋಗಿ ನಾವು ಮೇಯಿಸಿ ಅದನ್ನ ತಗೊಬಂದ್ ಕಟ್ಟಿ ಅದು ಇದ್ ಮಾಡೋದ್ರಿಂದ ಇದಾಗ್ತಿತ್ತು. ಇದು ಈ ಇದಿದೆ ಅಂದ್ರೆ ಮೇವು ಇದ್ ಮಾಡ್ಕೋಬೇಕಷ್ಟೇನೆ.
ಹ್ಮ್
ಇದು ಈ
ಇನ್ನು ನೀರಿನ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡಿದ್ದೀರಾ ಸರ್?
ನೀರು ಅಲ್ಲಿ ಮೇಜರ್ ಟ್ಯಾಂಕ್ ಇಟ್ಕೊಂಡಿದ್ದೀವಿ ಒಂದು ನಾಲ್ಕು, ಅದರಿಂದ ಎಲ್ಲಕ್ಕೂ ಕಲೆಕ್ಷನ್ ಅಲ್ಲಿ ಪೈಪ್ ಮಾಡ್ಕೊಂಡು ಇಲ್ಲಿ ತೊಟ್ಟಿ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅವೇನು ನೀರೇನು ನಾವೇನು ತೋರಕ್ ಹೋಗಲ್ಲ, ಅದ್ರ ಬಿಟ್ರೆ ಅದ್ರ ಹೋಗಿ ತಿಂಡಿ ತಿಂದಾದ್ಮೇಲೆ ಕುಡಿತವೆ ಬೇಕಾದಷ್ಟು,
ಮಿಕ್ಕಿದ್ದು ಹೋಗುತ್ತೆ. ಎಷ್ಟು ಬೇಕು ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಕುಡಿಯುತ್ತೆ, ಮಿಕ್ಕಿ ಟೈಮ್ ಹೋಗುತ್ತೆ.
ಮಿಕ್ಕಿದ್ ಬಿಡ್ತದೆ. ನೀರು ಪರದೇನು ತೋರೋದು ಅವಶ್ಯಕತೆ ಏನಿಲ್ಲ. ಅಲ್ಲಿ ಇಟ್ಟು ಬಿಟ್ಟಿದ್ವಿ ಏಕ್ಲ ಒಂದು ಹತ್ತು ತೊಟ್ಟಿಗಳನ್ನ, ಅವಕ್ ನೀರು ನಲ್ಲಿಯಿಂದ ಆನ್ ಮಾಡಿದ್ರೆ ಅವು ತುಂಬಿರ್ತದೆ.
ಹ್ಮ್
ತಿಂಡಿ ತಿಂದಾದ್ಮೇಲೆ ಹೋಗಿ ಅವು ಕುಡ್ಕೊಂತವೆ.
ಸರ್, ಇನ್ನು ರೈತರು ಯಾರೋ ಒಂದು ಹಸು ಫಾರ್ಮ್ ಮಾಡ್ತೀನಿ ಅಂದ್ರೆ ಫಸ್ಟ್ ಅವರು ಎಷ್ಟು ಇನ್ವೆಸ್ಟ್ಮೆಂಟ್ ಹಾಕ್ಬೇಕಾಗುತ್ತೆ ಮತ್ತು ಎಷ್ಟು ಹಸುವಿನಿಂದ ಪ್ರಾರಂಭ ಮಾಡ್ಬೇಕಾಗುತ್ತೆ ಅವರು?
ಅಲ್ಲ, ಅದು ಅವ್ರವ್ರಿಗೆ ಸೇರಿದ್ದು. ಈಗ
ಅಂದ್ರೆ ಈಗ ಅನುಭವ ಇರಲ್ಲ, ಯಾರೋ ಒಬ್ಬ ಯುವ ರೈತ ಬರ್ತಾನೆ, ಅವನೀಗ ಹೊಸ್ದಾಗೇನೋ ಮಾಡ್ಬೇಕು ಅಂತ ಇರ್ತಾರೆ.
ಅಲ್ಲ, ಅದು ಮಾಡ್ಬೇಕು ಅಂದ್ರೆ ಅವರು ಮುಂಚಿತಗೆ ಒಂದು ಎರಡು ಮೂರು ನಾಲ್ಕು ಕಟ್ಕೊಂಡು ಅದರಲ್ಲಿಂದ ಅನುಭವ ಪಟ್ಕೊಂಡು ಮಾಡ್ಕೋಬೇಕು.
ಹ್ಮ್ ಸರ್, ಈಗ ಮೂವತ್ನಾಲ್ಕು ಹೊಂಚೋದಕ್ಕೆ ಎಷ್ಟು ದಿವಸ ಆಯ್ತು ನಿಮ್ಗೆ?
ಇದು ನಾವು ಒಂದೇ ಫಾರಮಲ್ಲಿ ಸೆಲೆಕ್ಷನ್ ಮಾಡ್ಕೊಂಡಿದ್ದು.
ಎಲ್ಲ ಒಂದೇ ಫಾರ್ಮಲ್ಲಿ ತಂದಿದ್ ನೀವು?
ಹ್ಮ್, ಎಲ್ಲ ಒಂದೇ ಸರಿ.
ಸರ್, ಎಲ್ಲ ಒಂದೇ ಸಲ ತಂದಿದ್ದೆ? ಹ್ಮ್ ಸರ್, ನಾವು ಖರ್ಚು ವೆಚ್ಚ ಮಾತಾಡೋದಾದ್ರೆ ಪರ್ ಡೇಗೆ ಎಷ್ಟು ಖರ್ಚು ಬರ್ತಾ ಇದೆ ಈಗ?
ಖರ್ಚು ಬರ್ತಾ ಇದೆ ಈಗ ನಮ್ಗೆ ಇನ್ನೂ ಈ ಆದಾಯದಲ್ಲಿ ಇಲ್ಲ, ಈಗ ಇನ್ನೂ ಇದೇ ಇದೆ ಇದೆ
ಹ್ಮ್ ಅಂದ್ರೆ ಒಂದು ಅನುಭವ ಇರುತ್ತೆ ಈಗ ಇಷ್ಟು ಖರ್ಚು ಬರ್ಬೋದು ಅಂತ.
ಅಲ್ಲ, ಬರ್ತಾ ಇದೆ ಖರ್ಚು. ಅಂದ್ರೆ ಇವಾಗ ಫೀಡ್ಸು, ತಿಂಡಿ, ಮೇವೆಲ್ಲ ದಿವಸಕ್ಕೆ ಹ್ಮ್
ಪರ್ ಡೇಗೆ ಏಳು ಸಾವಿರ ಬೀಳುತ್ತೆ. ಈಗ ಹಾಲು ಉತ್ಪಾದನೆ ಎಷ್ಟಿದೆ ಸರ್ ಈಗ?
ಒಂದ್ ಟೈಮ್ ಒಂದು ಎಂಬತ್ತು ಲೀಟ್ರು.
ಒಂದು ಟೈಮ್ಗೆ ಎಂಬತ್ತು ಲೀಟ್ರ್ ಬರುತ್ತೆ. ಹ್ಮ್ ಈಗೆಲ್ಲ ಅಕ್ಷಯಕಲ್ಪಗೆ ನೀವು ಕೊಡ್ತಾ ಇದ್ದೀರಾ?
ಅಲ್ಲಿಗೂ ಒಂದು ಸ್ವಲ್ಪ ಹಾಕ್ತಾ ಇದೀವಿ.
ಹ್ಮ್
ಇಲ್ಲಿ ಕೆ ಎಮ್ ಎಫ್ಗೆ ಒಂದು ಅಲ್ಲೊಂದು ಹದಿನೈದು ಲೀಟ್ರ್ ಹಾಕ್
ಅಂದ್ರೆ ಸರ್ ಇಲ್ಲೇ ಬಂದು ತಗೊಂಡು ಹೋಗ್ತಾರ, ನೀವು ಅಲ್ಲಿಗೇನಾದ್ರು ಕೊಡ್ಬೇಕಾಗುತ್ತಾ?
ಅವ್ರು ಅಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಹ್ಮ್
ಕೆ ಎಮ್ ಎಫ್ಗೆ ನಾವೇ ಹಾಕ್ಬೇಕು. ಇಲ್ಲಿ ಊರಲ್ಲಿ ಡೈರಿ ಇದೆ, ಅಲ್ಲಿಗೆ.
ಹ್ಮ್ ಸರ್, ನೀವು ಅನುಭವ ಯಾವ ತರ ತಗೊಂಡ್ರಿ? ಫಸ್ಟೇ ಅನುಭವ ನಿಮ್ಗಿತ್ತ? ಫಸ್ಟಿಂದ ಮಾಡ್ತಾ ಇದ್ರ?
ಫಸ್ಟ್ ಹಸುಗಳಿದ್ದು ನಮ್ಮವು ಒಂದು ನಾಲ್ಕು ಹಸು ಇದ್ದು, ಅದ್ರಲ್ಲಿ ನಾವು ಆಲೆ ಇಪ್ಪತ್ತು ವರ್ಷದಿಂದನೂ ಅದರಲ್ಲೇ ಇದು ಮಾಡ್ತಾ ಇದ್ದು.
ಹ್ಮ್ ಹ್ಮ್ ಸರ್, ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ಈಗ ಹಸು ಫಾರ್ಮ್ ಬಿಟ್ಟು ಬೇರೆ ಫಾರ್ಮ್ ಇತ್ತು, ಕೋಳಿ ಫಾರ್ಮ್ ಇತ್ತು, ಇಲ್ಲ ಅಂದ್ರೆ ಈ ಮೀನು ಕೃಷಿ ಹೊಂಡ ಅಂತ ಮಾಡ್ಬಿಟ್ಟು ಮೀನ್ ಬಿಡೋ ತರ ತರವಾದ ಇದೆ. ಹಸು ಫಾರ್ಮ್ ಅಂದ್ರೆ ಕಷ್ಟ ಅಂತಾರೆ ಕೆಲವರು, ನೀವು ಇದಕ್ಕೆ ಬರೋಕೆ ಕಾರಣ?
ಕಷ್ಟ ಕಾರಣ ಏನಿಲ್ಲ, ಮಾಡ್ಬೇಕು ಅಂತ ಇದ್ದಿತ್ತು, ಮಾಡಿದ್ವಿ.
ಹ್ಮ್
ಅದು ಕಾರಣ ಅಂತ ಏನಿಲ್ಲ, ಅನುಭವ ಆಯ್ತಲ್ಲ ಮಾಡುವ ಸೂದು ಅಂದ್ಬಿಟ್ಟು
ಹ್ಮ್ ಸರ್, ಒಬ್ಬ ಯುವ ರೈತ ಹಸು ಫಾರ್ಮ್ ಮಾಡ್ತೀನಿ ಅಂದ್ರೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಮಾಡಿ ಅಂತ ಹೇಳ್ತೀವಿ.
ಮಾಡಿ ಅಂತ ಹೇಳ್ತೀರಾ. ಸರ್, ಇದ್ರಲ್ಲಿ ಆದಾಯ ಇದೆಯಾ? ಅಂದ್ರೆ ರಿಸ್ಕ್ ಯಾವ ತರ ಇದೆ?
ಅದೇ ಇದೆ, ಅದನ್ನೇ ನಾವು ನಡೆಸ್ಕೊಂಡಂಗೆ ಅದೇ ಇದೆ.
ಹ್ಮ್ ಅಂದ್ರೆ ಸರ್ ರಿಸ್ಕ್ ಏನಾದ್ರು ಇದೆಯಾ ಇದ್ರದ್ದು?
ಅದೇನೆ ಸರ್, ರಿಸ್ಕ್ ಅಂದ್ರೆ ಅವ್ರು ಮಾಡ್ಕೊಂಡು ಈಗ ನಾವು ಇಷ್ಟು ಹಸುನ ಹೊರಗಡೆ ಕಟ್ಕೊಂಡು ಹೋಗಿ ಮೇಯ್ಸಕ್ಕಾಗಲ್ಲ, ಇಲ್ಲೇ ಮೇವೆಲ್ಲ ಬೆಳ್ಕೊಂಡು ಈ ತರ ಮಾಡ್ಕೊಂಡ್ರೆ ಅನುಕೂಲ ಇದೆ.
ಹ್ಮ್ ಸರ್, ಈಗ ಒಂದೊಂದು ಲಕ್ಷ ಒಂದೂವರೆ ಲಕ್ಷ ಇನ್ವೆಸ್ಟ್ಮೆಂಟ್ ಹಾಕಿರ್ತೀವಿ, ಒಂದು ವರ್ಷ ಏನೋ ಕಾಯಿಲೆ ಬಂದು ಸತ್ತೋಯ್ತು, ಅವಾಗ ಲಾಸ್ ಆಗಲ್ವಾ ಸರ್ ನಿಮಗೆ? ಅದ್ರದ್ದು ಆದಾಯ ಯಾವ ಥರ ಕವರ್ ಮಾಡ್ತೀರಾ ನೀವು?
ಅದು ಲಾಸ್, ಅದು ಇನ್ಸೂರೆನ್ಸ್ ಮಾಡಿಸ್ಕೊಂಡಿರ್ಬೇಕು.
ಹ್ಮ್ ಇನ್ಸೂರೆನ್ಸ್ ಯಾವ ಥರ ಮಾಡ್ಸ ಸರ್ ಈಗ?
ಅದು ಬರ್ತಾರೆ ಹಸು ಎಷ್ಟು ಬಾಳ್ತವೆ ಅಂತ ಅವರು ಒಂದು ಮಿನಿಮಮ್ ನೋಡ್ತಾರೆ.
ಅಂದ್ರೆ ಗಾಡಿ ಯಾವ ಥರ ಇನ್ಸೂರೆನ್ಸ್ ಮಾಡಿಸ್ತೀವೋ ಅದೇ ಥರ.
ಹಾ, ಈಗ ಅವರು ಒಂದು ಹಸು
ಹ್ಮ್
ಕೆ ಎಮ್ ಎಫ್ ಕಡೆಯಿಂದನೇ ಮಾಡ್ತಾರೆ. ಅದು ಬಿಟ್ಟರೆ ಅವರು ಅವ್ರು ಮಾಡ್ಕೊಂತಾರೆ.
ಹ್ಮ್
ನಾವು ಎಲ್ಲೆಲ್ಲಿ ಹಾಲು ಹಾಕ್ತೀವಿ ಅದ್ರ ಪ್ರಕಾರ
ಅದ್ರ ಪ್ರಕಾರ ಅವ್ರು ಮಾಡ್ಕೊಡ್ತಾರೆ.
ಹ್ಮ್ ಸರಿ, ಒಟ್ಟು ಒಂದು ಪರ್ ಡೇ ಅಂದ್ರೆ ಒಂದು ಟೈಮ್ಗೆ ಎಂಬತ್ತು ಲೀಟರ್ ಹಾಲು ಹಾಕ್ತಾ ಇದ್ದೀರಾ ಈಗ.
ಹ್ಮ್
ಅಂದ್ರೆ ಈಗ ಸೈಲೇಜ್ ಅಲ್ಲಿ ನೋಡಿದ್ರೆ ಸರ್, ಸೈಲೇಜ್ ಏನೋ ಮಾಡಕ್ ರೆಡಿ ಮಾಡಿದೀರಾ, ಸೈಲೇಜ್ ಮಾಡ್ಬೇಕು ಅನ್ಕೊಂಡಿದ್ದೀರಾ.
ಮಾಡ್ಬೇಕು ಅಂತ ಇದ್ದೀವಿ.
ಈಗ ಸೈಲೇಜ್ ಮಾಡ್ಬೇಕು ಅಂದ್ರೆ ಸರ್ ಎಷ್ಟು ಡೀಪ್ ಬೇಕಾಗುತ್ತೆ ಆಳ ಅಲ್ಲಿ ಅಲ್ಲಿ ಮಾಡಿರೋದು?
ಅದು ಇವಾಗ ನಾಲ್ಕು ಅಡಿ ಆಳ ಇದೆ, ಒಂದು ಆರು ಅಡಿ ಹೈಟ್ ಇದೆ, ಹತ್ತಡಿ ಇದೆ, ಸ್ಕ್ವೇರ್ ಫೀಟು
ಹ್ಮ್
ಹತ್ತು
ಹತ್ತು ಹತ್ತು ಅದ್ರೊಳಗಡೆ ಎಷ್ಟು ಪ್ರಮಾಣದಲ್ಲಿ ಏನೇನು ಹಾಕ್ಬೇಕಾಗುತ್ತೆ ಸರ್ ಈಗ?
ಎಲ್ಲ ಹತ್ತು ಹತ್ತು ಇದೆ.
ಹದಿನೈದು ಟನ್ ತುಂಬೋದು ನಾವು. ಅದಕ್ಕೆ ಮೆಕ್ಕೆಜೋಳ ಮತ್ತು ಅದು ಮೆಕ್ಕೆಜೋಳ ಬೆಳೆದಿರ್ತೀವಲ್ಲ, ಅದು ಅದು ಹಾಲು ಕಟ್ಟಿರುತ್ತಲ್ಲ ಕಾಯಿ, ಆ ಟೈಮಲ್ಲಿ.
ಅವ್ರಿಗೆ ಹೇಳ್ಕೊಡಿ, ಅವರು ಬಾಯಲ್ಲಿ ಏನಾರ ಬಾಯಿ ಆಡ್ತಾರೆ, ನೀವು ಹೇಳೋದು ಗೊತ್ತಾಯ್ತದ ಅಲ್ಲಿಗೆ.
ಅದೇನೆ ಇವಾಗ ಅದನ್ನೇ ಮೆಕ್ಕೆಜೋಳ ಅದು ಮಿಷಿನ್ ಇದೆಯಲ್ಲ, ಅದರಲ್ಲಿ ಪುಡಿ ಮಾಡಿ ಅದಕ್ಕೆ ತುಂಬಬೇಕು.
ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಈ ಬೆಲ್ಲ ಮತ್ತೆ ಅದಕ್ಕೆ ಏನೋ ಇನ್ನೊಂಥರ ಇದು ಬರ್ತದೆ, ಅದೆಲ್ಲ ಚಿಮ್ಸಿ ಫುಲ್ಲು ಟೈಟ್ ಆಗಿ ಏರ್ ಔಟ್ ಆಗ್ದಂಗೆ ಔಟ್ ಆಗ್ದಂಗೆ ಲಾಕ್ ಮಾಡಬೇಕು.
ಅಂದ್ರೆ ಏರ್ ಒಂಚೂರು ಪಾಸ್ ಆಗ್ದಂಗೆ ನೋಡ್ಬೇಕು. ಅಂದ್ರೆ ಎಷ್ಟು ದಿವಸಕ್ಕೆ ರೆಡಿ ಆಗುತ್ತೆ ಸೈಲೇಜು?
ಅದು ನಾವು ಹೊಡೆದು ಒಂದ್ ದಿವಸ ತುಂಬಿದ್ರೆ ಅದು ಒಂದು ಆರು ತಿಂಗಳು ಇಡ್ಬೋದು.
ಹ್ಮ್
ಒಂದು ಸೈಲೇಜ್ ಅದು ಓಪನ್ ಮಾಡದೆ ಇಟ್ಕೊಂಡ್ರೆ ಆರು ತಿಂಗಳು ವರ್ಷನಾದ್ರು ಇಡ್ಬೋದು.
ಈಗ ಸರ್ ಹೇಳ್ತಾರೆ ಸೈಲೇಜ್ ಹಾಕೋದ್ರಿಂದ ಸ್ವಲ್ಪ ಹಾಲು ಉತ್ಪತ್ತಿನೂ ಆಗುತ್ತೆ, ಮತ್ತೆ ಮೇವಿನ ಖರ್ಚು ಕಡಿಮೆ ಆಗುತ್ತೆ ಅಂತ.
ಅದೇನೆ ಅದೇನೆ ಕಡಿಮೆ ಅಂದ್ರೆ ಅದರಲ್ಲಿ ಇದೇ ಇರ್ತದೆ, ಪುಷ್ಟಿಹಾರ ಇರ್ತದಂತೆ,
ಯಾವ ತರ ಕಡಿಮೆ ಆಗುತ್ತೆ ಅದು?
ಪೌಷ್ಟಿಕಾಹಾರ.
ಅವೆಲ್ಲ ಪುಷ್ಟಿ ಆಹಾರಗಳೆಲ್ಲ ಇರ್ತದಂತೆ, ಅದರಿಂದ ಅದು ಇದಾಗ್ತದೆ.
ಹ್ಮ್
ಈ ಡೇ ಮೇವು ಮಾಮೂಲಿ ತಂದು ಹಾಕೋದು ಅಷ್ಟು ಇದಿರಲ್ಲ.
ಸರ್ ಈಗ ನಾನು ನೋಡಿದೆ ನೀವೇನ್ ಮಾಡಿದೆ ಅಂದ್ರೆ ಇಲ್ಲಿ ಬೀಳೋ ನೀರು ಗಂಜಲನೆಲ್ಲ ಒಂದು ತೊಟ್ಟಿ ತರ ಮಾಡಿ ಅಲ್ಲಿಗೆ ಸ್ಟೋರ್ ಮಾಡ್ತಾ ಇದ್ದೀರಾ.
ಹ್ಮ್ ಹಾ
ಆ ಸ್ಟೋರ್ ಮಾಡಿದ್ದು ಎಲ್ಲಿಗೆ ಹಾಕ್ತೀರಾ ಸರ್ ನೆಕ್ಸ್ಟ್?
ತೋಟ ಕುಡಿತೀವಿ.
ತೋಟ ಕುಡಿತೀರಾ.
ಹಾ
ಅಂದ್ರೆ ಗಂಜಲ ಮತ್ತೆ ನೀರು ಮಿಕ್ಸ್ ಆಗುತ್ತಲ್ಲ, ಅದರಿಂದ ಏನಾದ್ರು ಸಿಗುತ್ತಾ ಪೋಷಕಾಂಶಗಳು?
ಹ್ಞೂ ಸಿಗುತ್ತೆ.
ಈ ನೀರು ಮಿಕ್ಸ್ ಆಗಿರುತ್ತೆ ಗಂಜಲದ ಜೊತೆಗೆ.
ಅದೇನೆ ಅದನ್ನೇ ಈಗ ಅದು
ಯಾಕಂದ್ರೆ ಗಂಧದ ಮಾಮೂಲಿ ಡೈರೆಕ್ಟ್ ಆಗಿರೋ ತೋಟ ಪಡೆಯಕ್ ಹೋದ್ರೆ ಪವನ ಇದಾಗಿರುತ್ತೆ.
ಅದು ಫುಲ್ಲು ಈಗ ತೋಟ ಕುಡಿಬೇಕಂದ್ರೆ ಗಂಜಲ ಖಾರ ಇರ್ತದಲ್ಲ, ಅದರಿಂದ ಸ್ವಲ್ಪ ಇದಾಗ್ತದೆ.
ಹ್ಮ್
ಈ ನೀರ್ ಮಿಕ್ಸಲ್ಲಿ ಇದ್ರೆ ಅದು ಏನಾಗಲ್ಲ.
ಅದಕ್ಕೆ ನೀರಂದ್ರೆ ಡೈಲ್ಯೂಟ್.
ಹ್ಮ್ ಸರ್ ನಾವು ಆದಾಯದ ಬಗ್ಗೆ ಮಾತಾಡೋದಾದ್ರೆ ಈಗ ಪರ್ ತಿಂಗ್ಳಿಗೆ ಹಾಕೊಳ್ಳೋಣ ನಾವು ಎಷ್ಟು ಬರ್ಬೋದು ಆದಾಯ? ನೀವು ಆದಾಯ ಕಾಣ್ತಾ ಇಲ್ಲ ಅಂತ ಹೇಳಿದ್ರಿ, ಎಷ್ಟು ಬರ್ಬೋದು ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಆ
ಈಗ ಬಂಡವಾಳ ಹಾಕಿದೀವಿ ಅಂದ್ರೆ ಅದರಿಂದ ಎಷ್ಟು ಲಾಭ ಬರುತ್ತೆ ಅಂತ ಇರುತ್ತೆ
ಅಲ್ಲ, ಲಾಭ ಅಂದ್ರೆ ನಾವೀಗ ಹೊಸ್ದಾಗಿ ಇದು ಕಟ್ಕೊಂಡಿದೀವಲ್ವಾ, ಇವಾಗ ಅದನ್ನ ಮುಂದಕ್ಕೆ ಹಿಂಗ್ ಹಿಂಗ್ ಆಗ್ತದೆ ಅದು ನೋಡ್ಕೊಂಡು ನಾವು ಲಾಭ ನೋಡ್ಕೋಬೇಕು.
ಅಲ್ಲ? ಈಗ ಗೊತ್ತಾಯ್ತು ಇಷ್ಟು ಹಾಲು ಉತ್ಪಾದನೆ ಐತೆ ಅಂತ ಗೊತ್ತಾಯ್ತು, ಅದರಿಂದ ಎಷ್ಟು ಬರ್ಬೋದು ಆದಾಯ ಖರ್ಚು ಎಲ್ಲ ಕಳೆದ ನಿಮ್ಗೆ?
ಈಗ ಆದಾಯದಿಂದ ಇನ್ನ ಆಗಿಲ್ಲ, ಇನ್ನ ಈಗ ಇದ್ರಲ್ಲೇ ಹೋಗ್ತಾ ಇದೆ ಸ್ವಲ್ಪ ಎಲ್ಲ
ಹ್ಮ್ ಹ್ಮ್
ಲಕ್ಷ ಗಂಟ ಮಾಡ್ಬೋದು ಸರ್,
ಹಸುಗಳು.
ಒಂದು ಲಕ್ಷ ಒಂದು ತಿಂಗ್ಳಿಗ ತಿಂಗಳಿಗೆ ಒಂದು ಲಕ್ಷ ಮಾಡ್ಬೋದು.
ಒಂದು ಲಕ್ಷ ಒಂದು ತಿಂಗಳಿಗೆ.
ಸರ್ ನಾನು ಕೊನೆ ಕೊನೆ ಪ್ರಶ್ನೆ ಏನು ಅಂದ್ರೆ, ಎಲ್ಲಾ ಫಾರ್ಮ್ಗಳು ವಿಸಿಟ್ ಮಾಡಿದಾಗ ಒಂದು ಪ್ರಶ್ನೆ ಕೇಳ್ತಾ ಇರ್ತೀನಿ, ಹಳ್ಳಿ life better city life better?
ಹಳ್ಳಿ ಬೆಸ್ಟ್.
ಯಾಕೆ ಸರ್ ಒಂದು ಸೂಕ್ತ ಕಾರಣ ಕೊಡೋದಾದ್ರೆ?
ಸೂಕ್ತ ಕಾರಣ ಅಂದ್ರೆ ಎಲ್ಲ ಸೋಕಣು ಇರ್ತದಲ್ವಾ, ಸಿಟಿಲಿ ಏನೋ ಅವ್ರು ಒಬ್ರು ಜೀವನ ಮಾಡೋದಷ್ಟೇನೆ. ಈಗ ಅಲ್ಲಿ ಹೋಗಿ ಎಲ್ಲಾನು ಇದ್ ಮಾಡ್ಕೊಂಡು ಅವ್ನ ಎಷ್ಟೇ ಸಂಬಳ ತಗೊಂಡ್ರು ಅವ್ರಿಗೆ ಇದ್ರನ್ನೇ ಯಾವತ್ತಿದ್ರು ಇಲ್ಲಿ ಹಳ್ಳಿಯಲ್ಲಿ ಮಾಡ್ಕೊಂಡು ಈ ತರ ನಡ್ಕೊಂಡು ಹೋದ್ರೆ ಹಳ್ಳಿ ಬೆಸ್ಟ್.
ಹ್ಮ್.